ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿದ್ದೀರಾ ನೀವು already. S, T E T ಪರೀಕ್ಷೆ ಆಗಿರಬಹುದು, H S T R, G P S T R and P S T R. ನಾನು ಪ್ರತಿಯೊಂದು ವಿಡಿಯೋನ ಮಾಡಿದಾಗಲೂ ಕೂಡ ವಿಡಿಯೋಗೆ ಬರುವಂತಹ ಕಾಮನ್ ಕಾಮೆಂಟ್ಸ್ಗಳೇನಿದ್ದಾವೆ, ಸಾಮಾನ್ಯವಾಗಿ ಕೇಳುವಂತಹ ಏನು ಕಮೆಂಟ್ಸ್ಗಳು, ನಿಮ್ಮ ಗೊಂದಲಗಳು, ಪ್ರಶ್ನೆಗಳು ಎಲ್ಲವನ್ನ ಕಮೆಂಟ್ಸ್ ಮುಖಾಂತರ ಹಾಕ್ತೀರಾ. ಸೊ ಆ ಒಂದು ಕಮೆಂಟ್ಸ್ನ ಮೆಜಾರಿಟಿ ಯಾವುದ್ರ ಬಗ್ಗೆ ಕೇಳಿದ್ದೀರಾ, ಏನರ ಬಗ್ಗೆ ಗೊಂದಲ ಇದೆ ನಿಮಗೆ, ಅದೆಲ್ಲವನ್ನು ನಾನು ಕನ್ಸಿಡರ್ ಮಾಡಿ ನಿಮಗೋಸ್ಕರ ಈ ಒಂದು ವಿಡಿಯೋನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ಟಿ ಇ ಟಿ ಬರಿಬೇಕಂದ್ರೆ ಏನು ಕ್ವಾಲಿಫಿಕೇಷನ್ ಇರಬೇಕು and G P S T R, H S T R, P S T R ಬರಿಬೇಕಂದ್ರೆ ಏನು ಕ್ವಾಲಿಫಿಕೇಷನ್ ಇರಬೇಕು ಗೊತ್ತಿಲ್ಲ, ಇನ್ನೂ ಕೂಡ ಗೊತ್ತಿಲ್ಲ, ಮೋಸ್ಟ್ ಆಫ್ the people ಗೊತ್ತಿಲ್ಲ. ಸೊ ಕಮೆಂಟ್ಸ್ಗಳನ್ನ ಮಾಡ್ತಿದ್ದೀರಾ, ಮ್ಯಾಮ್ ಡಿ ಎಡ್ ಆಗಿದೆ ಮತ್ತು ಕೆ ಎಸ್ ಒ ಯು ಅಲ್ಲಿ ಡಿಗ್ರಿ ಮಾಡಿ ಮಾಡಿರೋದು ಮತ್ತು ಪೇಪರ್ ಟು TET ಆಗಿದೆ, G P S T R ಬರಿಬೋದಾ? ಆ್ಯಂಡ್ ಇನ್ನೊಂದು ಕಮೆಂಟ್ ಬಂದು B Com and B Ed ಆಗಿದೆ, ನಾವು ಪ್ರಿಪೇರ್ ಆಗ್ಬೋದಾ madam G P S T ಆರ್ಗೆ? And B Com plus B Ed plus T T paper two ಆಗಿದೆ, ಜಿ ಪಿ ಎಸ್ ಟಿ ಆರ್ಗೆ ಬರಿಬೋದಾ ಅಂತ. ಸೊ ತುಂಬ ಗೊಂದಲಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀರಾ ನೀವು. ಇದು ಸಿಂಪಲಾಗಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು TET ಬಗ್ಗೆ, H S T R, G P S T R, P S T R ಬಗ್ಗೆ ಅರ್ಹತೆಗಳು ಏನೇನು, ನಿಮ್ಮ ಒಂದು Education qualification ಏನಿರಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾವಿಲ್ಲಿ ಪಿ ಎಸ್ ಟಿ ಆರ್ ಬಗ್ಗೆ ತಿಳ್ಕೊಂಡು ಬಿಡೋಣ. ಮೊದಲಿಗೆ ಪಿ ಎಸ್ ಟಿ ಆರ್ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, ಆಂಗ್ಲ ಭಾಷೆಯಲ್ಲಿ ಹೇಳೋದಾದರೆ primary school teachers recruitment. So ನಾವು ಪ್ರೈಮರಿ ಶಾಲೆಗಳಿಗೆ ಟೀಚರ್ ಆಗಬೇಕಂತಂದರೆ ಏನೆಲ್ಲ ಓದಿರಬೇಕು, ಏನೆಲ್ಲ ಅರ್ಹತೆಗಳಿರಬೇಕು, Education qualification ಏನು ಅನ್ನೋದನ್ನು ಸಿಂಪಲ್ ಆಗಿ ನೋಡ್ತಾ ಹೋಗೋದಾದರೆ, ಮೊದಲಿಗೆ ನಾವಿಲ್ಲಿ ಪಿ ಯು ಸಿಯನ್ನು ಪಾಸ್ ಮಾಡಿ ಮಾಡ್ಕೊಂಡಿರಬೇಕು. ಟೆಂತ್ ಆದಮೇಲೆ ಏನು ಎರಡು ವರ್ಷ ಪಿ ಯು ಸಿ ಮಾಡ್ತೀರಲ್ವಾ, ಪಿ ಯು ಸಿ ಪಾಸ್ ಆಗಿರಬೇಕು. ಪಿ ಯು ಸಿನಲ್ಲಿ ನೀವು ಸೈನ್ಸ್ ಆದರೂ ತೊಗೊಂಡಿರಿ, ಆರ್ಟ್ಸ್ ಆದರೂ ತೊಗೊಂಡಿರಿ, ಅಥವಾ ಕಾಮರ್ಸ್ ಆದರೂ ತೊಗೊಂಡಿರಿ, ನೀವು ಯಾವುದೇ ಕಾಂಬಿನೇಷನ್ ತೊಗೊಂಡಿದ್ರೂ ಕೂಡ ನೀವು ಪಿ ಎಸ್ ಟಿ ಆರ್ ಪರೀಕ್ಷೆ ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರ. ಸೊ ಇವಾಗ ಪಿ ಯು ಸಿನಲ್ಲಿ ನಾನು ಕಾಮರ್ಸ್ ತೊಗೊಂಡಿದ್ದೀನಿ, ಮೂವತ್ತೈದು ಪರ್ಸೆಂಟ್ ಪಾಸ್ ಆಗಿದ್ದೀನಿ, ಮೂವತ್ತೈದು ಪರ್ಸೆಂಟ್ ತೊಗೊಂಡು ಪಾಸ್ ಆಗಿದ್ದೀನಿ, ನಾನು ಬರಿಬೋದಾ? ಇಲ್ಲ ಸರ್, ಬರೆಯೋಕ್ಕಾಗಲ್ಲ. ಯಾಕೆ ಬರೆಯೋಕ್ಕಾಗಲ್ಲ ಅಂದರೆ ಪಿ ಯು ಸಿಯಲ್ಲಿ ನೀವು ಯಾವುದೇ ಒಂದು ಕಾಂಬಿನೇಷನಲ್ಲೂ ಫಿಫ್ಟಿ ಪರ್ಸೆಂಟು ನೀವು ಸ್ಕೋರ್ ಮಾಡಿರಬೇಕು. ಸೊ ಈ ಫಿಫ್ಟಿ ಪರ್ಸೆಂಟು ಒಂದೊಂದು ಸಬ್ಜೆಕ್ಟ್ನಲ್ಲಿ ಅಲ್ಲ, ಓಕೆನಾ, ಓವರ್ ಆಲ್ ಇಡೀ ಸೈನ್ಸ್ ಕಾಂಬಿನೇಷನಲ್ಲಿ ನೀವು ಓವರ್ ಆಲ್ ಸೈನ್ಸಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ತೊಗೊಂಡಿರಬೇಕು, ಕಾಮರ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ತೊಗೊಂಡಿರಬೇಕು, ಆರ್ಟ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ತೊಗೊಂಡಿರಬೇಕು. ಫೈನಲ್ ಮಾರ್ಕ್ಸ್ ಕಾರ್ಡ್ ಬರುತ್ತಲ್ಲ ನಿಮ್ಮದು, ಆ ಅಷ್ಟು ಸಬ್ಜೆಕ್ಟ್ಗಳನ್ನು ಸೇರಿಸಿ ಒಟ್ಟಾರೆಯಾಗಿ ನೀವು ಐವತ್ತು ಪರ್ಸೆಂಟ್ ತೊಗೊಂಡಿರಬೇಕು. ಮತ್ತೆ ಕೇಳಬೇಡಿ ಈಚ್ ಸಬ್ಜೆಕ್ಟ್ ಏನು ಫಿಫ್ಟಿ ಪರ್ಸೆಂಟ್ ಆಗಿರಬೇಕಾ ಅಥವಾ ಓವರ್ ಆಲ್ ಆಗಿರಬೇಕಾ ಅಂತ. ಸೊ ಓವರ್ ಆಲ್ ಆಗಿ ನೀವು ಐವತ್ತು ಪರ್ಸೆಂಟ್ ತೊಗೊಂಡು ಪಾಸ್ ಆಗಿರಬೇಕು. ಇದರ ಜೊತೆಗೆ ನೀವು ಡಿ ಎಡ್ ಕೂಡ ಮುಗಿಸಿರಬೇಕು. ಸೊ ಡಿ ಎಡ್ ಆಗಿರಬೇಕು, P U C plus D Ed ಆಗಿರಬೇಕು.
ಇನ್ನೂ ತುಂಬ ಜನಕ್ಕೆ ತುಂಬ ಜನ ಕೇಳ್ತೀರಾ ಬಿ ಎಡ್ ಆದ ಬಿ ಎಡ್ ಆಗಿದೆ ನಂದು ಮಾಡ್ಬೋದಾ ಅಂತ. ಯಾಕಂದರೆ ಪಿ ಎಸ್ ಟಿ ಆರ್ ಪರೀಕ್ಷೆಗೆ ಪ ಏನು ಪರೀಕ್ಷೆ ತಗೊಳ್ಳೋದಕ್ಕೆ ಬಿ ಎಡ್ನವ್ರಿಗೆ ಅವಕಾಶ ಕೊಟ್ಟೇ ಇಲ್ಲ, ಆಯಿತಾ? ಸೊ ಕಂಪಲ್ಸರಿ ಏನಾಗಿರ್ಬೇಕಂತಂದರೆ P U C plus D Ed ಆಗಿರಲೇಬೇಕು. B ಎಡ್ನವರಿಗೆ P S T R ಪರೀಕ್ಷೆ ಬರೆಯೋಕ್ಕೆ ಯಾವುದೇ ರೀತಿ ಅವಕಾಶ ಕೊಟ್ಟಿಲ್ಲ, ಓಕೆನಾ? ಇನ್ನು ಮುಂದಕ್ಕೆ ನೋಡಬೇಕಷ್ಟೇ, ಇವಾಗ ನೋಟಿಫಿಕೇಷನ್ ಆದಂಥ ಸಂದರ್ಭದಲ್ಲೇ ನಮ್ಮ ಎಲ್ಲ ಈ ಗೊಂದಲಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸೊ ಇವಾಗ ಹಿಂದೆ ಏನು ನೇಮಕಾತಿಗಳು ಆಗಿದ್ವು ಅದರ ಅದನ್ನು ಒಂದು ಆಧಾರವಾಗಿಟ್ಕೊಂಡು ಹೇಳೋದಾದರೆ ಬಿ ಎಡ್ನವರಿಗೆ ಪಿ ಎಸ್ ಟಿ ಆರ್ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಕಾರ್ಟೆಟ್ ಅಂದರೆ ಟಿ ಇ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪೇಪರ್ ಒನ್ ಕಡ್ಡಾಯವಾಗಿ ಪಾಸ್ ಆಗಿರಬೇಕು, ಆಯಿತಾ? ಸೊ ಪೇಪರ್ ಟೂ ಬರೆದಿದ್ರು ಕೂಡ ನಿಮಗೆ ಅವಕಾಶ ಇಲ್ಲ, ಪೇಪರ್ ಒನ್ ಮಾತ್ರನೇ ಇಲ್ಲಿ ಕನ್ಸಿಡರ್ ಮಾಡ್ತಾರೆ. ಸೊ ಪ್ರೈಮರಿ ಪ್ರೈಮರಿ ಶಾಲೆಯ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ನಿಮ್ಮದು ಪಿ ಯು ಸಿ ಪಾಸ್ ಆಗಿರಬೇಕು, ಪ್ಲಸ್ ಡಿ ಎಡ್ ಆಗಿರಬೇಕು. ಅದ್ರ ಜೊತೆಗೆ ಕಾರ್ಟೆಟ್ ಟಿ ಇ ಟಿ ಪರೀಕ್ಷೆಯಲ್ಲಿ ಪೇಪರ್ ಒಂದು ಪತ್ರಿಕೆ ಒಂದನ್ನು ನೀವು ಕಡ್ಡಾಯವಾಗಿ ಪಾಸ್ ಮಾಡ್ಕೊಂಡಿರಬೇಕು. ಅದರಲ್ಲಿ ಏನು S C S T category one ಅವರಿಗೆ ಏಯ್ಟಿ ತ್ರೀ ತೊಗೊಂಡಿರಬೇಕು, ಹಾಗೆಯೇ ಜನರಲ್ ಅವರಿಗೆ ನೈಂಟಿ ಒನ್ ತೊಗೊಂಡಿರಬೇಕು. ಸೊ ಇಷ್ಟು ನೀವು ಎಲಿಜಿಬಿಲಿಟಿ ಪಡ್ಕೊಂಡಿತ್ತು ಅಂತಂದರೆ ಈ ಒಂದು ಪಿ ಎಸ್ ಟಿ ಆರ್ ಪರೀಕ್ಷೆಯನ್ನು ಬರೆಯೋದಕ್ಕೆ ನೀವು ಪ್ರಿಪೇರ್ ಆಗಿದ್ದೀರಿ, ಎಲ್ಲ ರೀತಿಯಿಂದಲೂ ಪ್ರಿಪೇರ್ ಆಗಿದ್ದೀರಿ ಅಂತ. ಸೊ ಡಿ ಎಡ್ ಮುಗಿಸಿ T E T paper one pass ಆದರೂ ಕೂಡ ನಿಮಗೆ ಅವಕಾಶ ಇಲ್ಲ. ಸೊ ಬಿ ಎಡ್ ಮುಗಿಸಿ, ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಯಾವುದೇ ರೀತಿಯಾದಂತಹ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ಬಿ ಎಡ್ ಮಾಡಿದವ್ರಿಗೆ, ಬಿ ಎ ಬಿ ಎಡ್ ಮಾಡಿದವ್ರಿಗೆ, B S C B Ed ಮಾಡಿದವ್ರಿಗೆ ಅವಕಾಶ ಇರಲಿಲ್ಲ. ಇನ್ನು ಮುಂದೆ ನೋಡೋಣ ಹೇಗಿರುತ್ತೆ, ಯಾವ ಥರ ರೂಲ್ಸ್ ಚೇಂಜ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. So P S T R qualification ಬಗ್ಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಮಸ್ಟ್ ಆ್ಯಂಡ್ should ನಿಮ್ಮದು P U C plus D Ed plus T E T paper one ಆಗಿರಬೇಕು. ಸೊ ಪಿ ಯು ಸಿನಲ್ಲಿ ನೀವು ಸೈನ್ಸು, ಆರ್ಟ್ಸು, ಕಾಮರ್ಸು ಏನೇ ತೊಗೊಂಡಿದ್ರು ಕೂಡ ಫಿಫ್ಟಿ ಪರ್ಸೆಂಟ್ ಪಾಸ್ ಮಾಡ್ಕೊ ಫಿಫ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿ ನೀವು ಪಾಸ್ ಮಾಡ್ಕೊಂಡಿದ್ರೆ ನೀವು ಪ್ರೈಮರಿ ಶಾಲೆಯ ಶಿಕ್ಷಕರಾಗೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರಿ ಅಂತ, ಓಕೆನಾ? ಸೊ ನೆಕ್ಸ್ಟ್ ನೋಡಿ ಇಲ್ಲಿ G P S T R ಪದವೀಧರ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಬೇಕು ಅಂತಂದರೆ, ಪದವೀಧರ ಪ್ರಾಥಮಿಕ ಶಾಲೆ ಶಿಕ್ಷಕರು ಅಂತಂದರೆ ಆರನೇ ಕ್ಲಾಸಿಂದ ಎಂಟನೇ ತರಗತಿಯ ಶಿಕ್ಷಕರಾಗಬೇಕು ಅಂತಂದರೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ ಏನಿರಬೇಕು, ಇಲ್ಲಿ ನೋಡಿ ಇಲ್ಲಿ ಡಿ ಎಡ್ ಅಥವಾ ಬಿ ಎಡ್ ಆಗಿರಬೇಕು, ಓಕೆನಾ? ಅದ್ರ ಜೊತೆಗೆ B A and B S C. B Com ಏನಕ್ಕಿಲ್ಲ ಅಂತ ಕೇಳ್ಬೋದು ನೀವು, ಯಾಕಂದರೆ ಬಿ ಕಾಮ್ ಬಿ ಎಡ್ನವರಿಗೆ ಅವಕಾಶನೇ ಇರಲ್ಲ ಇಲ್ಲಿ ಇರಲಿಲ್ಲ. ಏನೋ ಪರೀಕ್ಷೆಯನ್ನು ತಗೊಳ್ಳೋದಕ್ಕೆ, ಪರೀಕ್ಷೆ ಬರೆಯೋದಕ್ಕೆ ಇಷ್ಟು ವರ್ಷಗಳ ಕಾಲ ಏನು ನೇಮಕಾತಿ ಪರೀಕ್ಷೆಗಳಾದ್ವಲ್ವಾ, ಸೊ ಅಲ್ಲಿ ಬಿ ಕಾಮ್ದವರಿಗೆ ಏನು ಬಿ ಕಾಮ್ ಬಿ ಎಡ್ ಮಾಡಿ ಟಿ ಇ ಟಿ ಮಾಡ್ಕೊಂಡಿರ್ತೀರಲ್ವ, ಅವರಿಗೆ ಅವಕಾಶನೇ ಕೊಟ್ಟಿರಲಿಲ್ಲ. ಸೊ ಇವಾಗ ಹೋರಾಟಗಳಾಗ್ತಾ ಇದ್ದಾವೆ, Education ಮಿನಿಸ್ಟರ್ ಹತ್ರ ಆಗಿರ್ಬೋದು, ರಿಕ್ವೆಸ್ಟ್ ಲೆಟರ್ಸ್ನ ಕಳಿಸ್ತಾ ಇದ್ದಾರೆ, ಕೇಳ್ಕೊತಾ ಇದ್ದಾರೆ ಬಿ ಕಾಮ್ ಬಿ ಕಾಮ್ ಮಾಡಿರೋರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಿ ಅಂತ. ಇನ್ನು ಮುಂದೆ ಬರುವಂತಹ ನೇಮಕಾತಿನಲ್ಲಿ ಬಿ ಕಾಮ್ ಮಾಡಿರೋರಿಗೂ ಕೂಡ ಅವಕಾಶ ಮಾಡಿಕೊಡ್ತಾರಾ ಅಥವಾ ಇಲ್ವಾ ಗೊತ್ತಿಲ್ಲ, ಮಾಡಿಕೊಟ್ರು ಕೊಡಬಹುದು, ಇಲ್ಲದೇನೂ ಇರ್ಬೋದು, ಹೇಳೋಕ್ಕಾಗಲ್ಲ ಯಾವ ಥರ ಚೇಂಜ್ ಮಾಡ್ತಾರೆ ರೂಲ್ಸ್ಗಳನ್ನು ಅಂತ. ಸೊ ಇಲ್ಲಿ G P S T R ಪರೀಕ್ಷೆ ಬರೀಬೇಕು ಅಂತಂದರೆ ನಿಮ್ಮದು ಬಿ ಎಡ್ ಅಥವಾ ಡಿ ಎಡ್ ಆಗಿರಬೇಕು, ಅಥವಾ ಬಿ ಎಸ್ ಬಿ ಎ ಅಥವಾ ಬಿ ಎಸ್ ಸಿ ಆಗಿರಬೇಕು. ಬಿ ಎ ಬಿ ಎಡ್ ಅಥವಾ B S C B Ed, B S C D Ed ಆಗಿರಲೇಬೇಕು. ಆಮೇಲೆ paper T E T paper ಎರಡು, ಟಿ ಇ ಟಿ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡನ್ನು ನೀವು ಕಂಪಲ್ಸರಿ ಪಾಸ್ ಮಾಡ್ಕೊಂಡಿರಲೇಬೇಕು. So G P S T R ಪರೀಕ್ಷೆ ಬರೀಲಿಕ್ಕೆ ಪೇಪರ್ ಒನ್ ಅವ ಪೇಪರ್ ಒನ್ ಪಾಸ್ ಮಾಡ್ಕೊಂಡಿದ್ರೆ ಅವಕಾಶ ಕೊಡೋದಿಲ್ಲ. ಪೇಪರ್ ಟೂ ಪಾಸ್ ಮಾಡ್ಕೊಂಡಿದ್ರೆ ಮಾತ್ರ ನಿಮಗೆ G P S T R ಪರೀಕ್ಷೆನ ಬರೀಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆ್ಯಂಡ್ ಇನ್ನೊಂದು, ಇಂಗ್ಲೀಷ್ ಟೀಚರ್ಸ್ ಆಗಬೇಕು ಅಂತಂದರೆ ಏನು ಕ್ವಾಲಿಫಿಕೇಷನ್ ಇರಬೇಕು? ಸೊ ಇಂಗ್ಲೀಷ್ ಅಥವಾ ಕನ್ನಡ ಟೀಚರ್ಸ್ ಆಗಬೇಕು ಅಂತಂದರೆ ಅಂತ. ಸೊ ನಾವು ಮೊದಲಿಗೆ ಇಲ್ಲಿ ಇಂಗ್ಲೀಷ್ ಅಂತ ಮೆನ್ಷನ್ ಮಾಡಿರೋದ್ರಿಂದ ನಾನು ಇಂಗ್ಲೀಷ್ ಟೀಚರ್ಸ್ ಹೇಗೆ ಆಗೋದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ನೀವು ಪಿ ಯು ಸಿ ಆದಮೇಲೆ ಮೂರು ವರ್ಷ ಏನು ಡಿಗ್ರಿ ಮಾಡ್ತೀರಲ್ಲ, ಬಿ ಎ ಮಾಡ್ತೀರಲ್ವ, ಆ ಮೂರು ವರ್ಷದ ಬಿ ಎನಲ್ಲಿ ಆಪ್ಷನಲ್ ಇಂಗ್ಲೀಷ್ನ ನೀವು ತಗೊಳ್ಬೇಕಾಗುತ್ತೆ, ಆಯಿತಾ? ಮೂರು ವರ್ಷದ ಡಿಗ್ರಿನಲ್ಲಿ ಆಪ್ಷನಲ್ ಇಂಗ್ಲೀಷ್ನ ಕಂಪಲ್ಸರಿ ತಗೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಏನು ಬಿ ಎಡ್ ಮತ್ತು ಡಿ ಎಡ್ ಮಾಡ್ತೀರಲ್ವ, ಅಲ್ಲಿ ಇಂಗ್ಲೀಷ್ ಮೆಥಡಾಲಜಿಯನ್ನು ನೀವು ತೊಗೊಂಡಿರ್ಬೇಕಾಗತ್ತೆ. ಸೊ ಇಂಗ್ಲೀಷ್ ಟೀಚರ್ ಆಗಬೇಕಂತಂದರೆ ಸೇಮ್ ಕನ್ನಡ ಟೀಚರ್ಸ್ ಆಗಬೇಕು ಅಂತಂದ್ರೂ ಕೂಡ ಹೀಗೆ ಇರುತ್ತೆ. ಬಿ ಎನಲ್ಲಿ ನೀವು ಏನು ಮೂರು ವರ್ಷ ಬಿ ಎ ಮಾಡ್ತೀರಲ್ಲ, ಅಲ್ಲಿ ಆಪ್ಷನಲ್ ಕನ್ನಡ ತಗೊಳ್ಬೇಕಾಗುತ್ತೆ, ಓಕೆನಾ? ಅದಾದಮೇಲೆ ಬಿ ಎಡ್ ಆ್ಯಂಡ್ ಡಿ ಎಡ್ನಲ್ಲಿ ಕನ್ನಡ ಮೆಥಡಾಲಜಿನ ನೀವು ತಗೊಳ್ಬೇಕಾಗುತ್ತೆ. ಸೊ ಈ ರೀತಿ Kannada and English teachers English ಟೀಚರ್ಸ್ಗೆ ಇಶ್ ಈ ರೀತಿ ಕ್ವಾಲಿಫಿಕೇಷನ್ಸ್ ಇರುತ್ತೆ. ಸೊ ನಿಮಗೆ ಇವಾಗ G P S T R ಪ G P S T R ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಬಗ್ಗೆ ಯಾವುದೇ ರೀತಿ ಡೌಟ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ, ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತ. So B A and B S C, B A B Ed ಅಥವಾ D Ed, B S C B Ed ಅಥವಾ ಡಿ ಎಡ್ ಇಷ್ಟು ಮಾಡಿರಬೇಕು. ಸೊ ಬಿ ಕಾಮ್ದವರಿಗೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಸೊ ಮುಂದೆ ನೋಡಬೇಕು, ಮುಂದೆ ನೇಮಕಾತಿಗಳಾದಂತಹ ಸಂದರ್ಭದಲ್ಲಿ ಬಿ ಬಿ ಕಾಮ್ ಬಿ ಎಡ್ ಅವರಿಗೂ ಕೂಡ ಅವಕಾಶ ಮಾಡಿಕೊಡ್ತಾರಾ ಕೊಡಲ್ವಾ ಅನ್ನೋದು ನಮಗೆ ನೇಮಕಾತಿ ಆದಾಗ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ B A B S C ಜೊತೆಗೆ ಟಿ ಇ ಟಿ ಪೇಪರ್ ಎರಡು ಅಂದರೆ ಪತ್ರಿಕೆ ಎರಡನ್ನು ನೀವು ಕಂಪಲ್ಸರಿ ಪಾಸ್ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಇದಿಷ್ಟು ಏನು G P S T R ಬಗ್ಗೆ ಮಾಹಿತಿ ಆಯಿತು. ಸೊ ಇವಾಗ next H S T R ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಬಗ್ಗೆ, ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಬಂದಾಗ ಇಲ್ಲಿನೂ ಕೂಡ ನಿಮಗೆ B A B S C ಪದವಿ ಆಗಿರಬೇಕು. ಬಿ ಕಾಮ್ನವರಿಗೆ ಇಲ್ಲಿನೂ ಅವಕಾಶ ಇಲ್ಲ. ಹೈಸ್ಕೂಲ್ ಟೀಚರ್ಸ್ ಆಗೋದಕ್ಕೆ ಬಿ ಕಾಮ್ ಮಾಡಿರೋರಿಗೆ ಅವಕಾಶ ಕೊಟ್ಟಿಲ್ಲ. ಸೊ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಬಿ ಎಡ್ ಆಗಿರಬೇಕು, B A B S C B Ed compulsory ಆಗಿ ಆಗಿರಬೇಕು. ಸೊ ಇಲ್ಲಿ ಟಿ ಇ ಟಿ ಕೇಳ್ತಾರಾ ಅಂತ ಹೇಳಿದ್ರೆ, ಹಿಂದೆ ಆದಂತಹ ನೇಮಕಾತಿನಲ್ಲಿ ಏನು ಎರಡು ಸಾವಿರದ ಹದಿನೈದರಲ್ಲಿ ನೇಮಕಾತಿ ಆಯ್ತಲ್ವಾ ಎಚ್ ಎಸ್ ಟಿ ಆರ್ ನೇಮಕಾತಿ, ಅಲ್ಲಿ ಯಾವುದೇ ರೀತಿಯಾದಂತಹ ಟಿ ಇ ಟಿ ಕೇಳಿರಲಿಲ್ಲ. ಸೊ ಎಚ್ ಎಸ್ ಟಿ ಆರ್ಗೆ ಪೇಪರ್ ಒನ್ ಆಗಿರಬೇಕಾ ಪೇಪರ್ ಟೂ ಆಗಿರಬೇಕಾ ಅಂತ ಕೇಳಿದ್ರೆ ನಥಿಂಗ್, ಏನೂ ಇಲ್ಲ. ಯಾಕಂದರೆ ಟಿ ಇ ಟಿ ಕೇಳೇ ಇರಲಿಲ್ಲ. ಇನ್ನು ಮುಂದಕ್ಕೆ H S T R call ಆದಾಗ ಟಿ ಇ ಟಿ ಕೇಳ್ತಾರೋ ಇಲ್ವೋ ಅನ್ನೋದು ಕಾಲ್ ಆದಮೇಲೆ ಗೊತ್ತಾಗುತ್ತೆ. ಇನ್ನು ತುಂಬ ಜನಕ್ಕೆ ಗೊಂದಲಗಳಿದ್ದಾವೆ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಪಿ ಜಿ ಕೇಳ್ತಾರಾ ಮಾಸ್ಟರ್ಸ್ ಕೇಳ್ತಾರಾ ಅಂತ. ಸೊ ಮಾಸ್ಟರ್ಸ್ ಕೂಡ ಕೇಳಿರಲಿಲ್ಲ.
ಹಿಂದೆ ಆದಂತಹ ಪರೀಕ್ಷೆಗಳಲ್ಲಿ ಮಾಸ್ಟರ್ಸ್ ಕೇಳಿರಲಿಲ್ಲ. ಸೊ ಕೇವಲ B A, B Ed, B S C B Ed ಅಷ್ಟೇ ಕೇಳಿದ್ರು. ಆ್ಯಂಡ್ ಬಿ ಕಾಮ್ ಬಿ ಎಡ್ದವರಿಗೂ ಕೂಡ H S T R ಬರೀಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಸೊ ಇದಿಷ್ಟು ಏನು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಈ ಒಂದು ಎಕ್ಸಾಮ್ನ ಬರಿಬೇಕು ಅಂತಂದರೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ ನೀವು B A B S C ಅಥವಾ B A B S C ಜೊತೆಗೆ ಬಿ ಎಡ್ ಆಗಿರಬೇಕು. ಸೊ ಇದಿಷ್ಟು ಕ್ವಾಲಿಫಿಕೇಷನ್ ಇತ್ತು ಅಂತಂದರೆ ನೀವು ಎಚ್ ಎಸ್ ಟಿ ಆರ್ನ ಬರೆಯೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರಿ ಅಂತ ಅರ್ಥ. ಆ್ಯಂಡ್ then last kartet ಶಿಕ್ಷಕರ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆ. ಸೊ ಈ ಒಂದು ಕಾರ್ಟೆಟ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ನಮಗೆ ಗೊತ್ತಿರೋ ಹಾಗೆ paper one and paper two ಅಂತ ಎರಡು ಪೇಪರ್ಸ್ ಇರುತ್ತೆ. ಸೊ ಪೇಪರ್ ಒನ್ ಯಾರು ಬರಿಬೇಕು, ಪೇಪರ್ ಟು ಯಾರೆಲ್ಲ ಬರಿಬೇಕು ಅನ್ನೋದನ್ನ ಇವಾಗ ಹೇಳ್ತಾ ಹೋಗ್ತೀನಿ. ಸೊ ಪೇಪರ್ ಒನ್ ಅಂತ ಬಂದಾಗ ಒನ್ ಟು ಫಿಫ್ತ್, ಒಂದನೇ ತರಗತಿಯಿಂದ ಐದನೇ ತರಗತಿಯ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂತಹ ಟೀಚರ್ಸ್ ಕಂಪಲ್ಸರಿ ಏನು ಮಾಡಬೇಕಾಗತ್ತೆ, ಪೇಪರ್ ಒನ್ ಅಟೆಂಡ್ ಮಾಡಬೇಕಾಗತ್ತೆ. ಸೊ ನೀವು ಪೇಪರ್ ಒನ್ನಲ್ಲಿ ಪಾಸ್ ಆದರೆ ಮಾತ್ರ ಪಿ ಎಸ್ ಟಿ ಆರ್ ಪರೀಕ್ಷೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಆಯ್ಕೆ ಆಗ್ತೀರಾ, ಆ ಒಂದು ಪರೀಕ್ಷೆನ ಬರೆಯೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರಿ ಅಂತ. ಸೊ ಇಲ್ಲಿನೂ ಕೂಡ D Ed plus P U C ಆಗಿರಬೇಕು and D Ed plus degree ಆಗಿದ್ರೆ ನೀವು ಪೇಪರ್ ಒನ್ನನ್ನು ಬರಿಬೋದು. ಸೊ ಇದು ಕ್ಲಿಯರ್ ಆಯ್ತಂತ ಅನ್ಕೊಳ್ತೀನಿ. ಆ್ಯಂಡ್ ಪೇಪರ್ ಟೂ ಅಂತ ಬಂದಾಗ ನೋಡಿ ಇಲ್ಲಿ sixth to eighth standard teachers ಆಗಬೇಕು ಅಂತಂದರೆ ಇಲ್ಲಿ ಡಿ ಎಡ್ ಪ್ಲಸ್ ಡಿಗ್ರಿ ಹಾಗೆಯೇ ಬಿ ಎಡ್ ಪ್ಲಸ್ ಡಿಗ್ರಿ ಆಗಿರಬೇಕು. ಸೊ ಇಷ್ಟು ಕ್ವಾಲಿಫಿಕೇಷನ್ ಆಗಿತ್ತು ಅಂತಂದರೆ ನೀವು ಟಿ ಇ ಟಿ ಪರೀಕ್ಷೆಯನ್ನು ಆರಾಮವಾಗಿ ಬರಿಬೋದು. ಸೊ ಇನ್ನೊಂದು ಕಮೆಂಟ್ನ ನೋಡಿದೆ ಏನಪ್ಪ ಅಂತ ಹೇಳಿದ್ರೆ, ಇಂಜಿನಿಯರ್ ಸ್ಟೂಡೆಂಟ್ಸು, ನಂದು ಇಂಜಿನಿಯರಿಂಗ್ ಮುಗ್ದಿದೆ, ಸೊ ನಾನು ಟಿ ಇ ಟಿ ಬರ್ದಿದ್ದೀನಿ, ನನಗೆ G P S T R ಬರೀಲಿಕ್ಕೆ ಅವಕಾಶ ಇದೆಯಾ ಅಂತ. ಸೊ ಟೂ ತೌಸಂಡ್ ನೈನ್ಟೀನಲ್ಲಿ ಎಲ್ಲ ಇಂಜಿನಿಯರಿಂಗ್ ಮುಗಿಸಿರುವಂಥ, ಪಾಸ್ ಮಾಡಿರುವಂತಹ ಸ್ಟೂಡೆಂಟ್ಸ್ಗಳಿಗೆ ಅವಕಾಶವನ್ನು ಕೊಟ್ಟಿದ್ರು. ಯಾಕೆಂದರೆ ಅವರಿಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಈಸಿಯಾಗಿ ಮಾಡುವಂತಹ ಒಂದು ಸ್ಕಿಲ್ಗಳು ಗೊತ್ತಿದೆ, ಅವರಿಗೆ ಅವಕಾಶವನ್ನು ಕೊಟ್ಟರೆ ಪ್ರಾಬಬ್ಲಿ ಅವರು ಹ್ಯಾಂಡಲ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಆ್ಯಂಡ್ ಅವರಿಗೆ ಬಿ ಎಡ್ ಕಂಪಲ್ಸರಿನಾ ಅಂತ ಕೇಳಿದ್ರೆ ಅವರಿಗೆ ಬಿ ಎಡ್ ಕಂಪಲ್ಸರಿ ಮಾಡಿರಲಿಲ್ಲ. ಸೊ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಏನು ಟಿ ಇ ಟಿ ಪರೀಕ್ಷೆ ಬರೀಲಿಕ್ಕೂ ಕೂಡ ಅವಕಾಶ ಇತ್ತು and G P S T R ಪರೀಕ್ಷೆ ಬರೀಲಿಕ್ಕೂ ಕೂಡ ಅವಕಾಶ ಇತ್ತು. ಸೊ ನಾನು ಮುಂದೆ ಬರ್ತಕ್ಕಂತಹ ಪರೀಕ್ಷೆಗಳಲ್ಲೂ ಕೂಡ ಏಯ್ಟಿ ಪರ್ಸೆಂಟ್ ಅವಕಾಶ ಕೊಡಬಹುದು ಅಂತ ನಾನು ನನ್ನ ಒಂದು ಅಭಿಪ್ರಾಯ. ಸೊ ನೋಡೋಣ, ನೇಮಕಾತಿ ಆದಂಥ ಸಂದರ್ಭದಲ್ಲಿ ಅವರು ನೋಟಿಫಿಕೇಶನ್ ಯಾವಾಗ ಬಿಡ್ತಾರೆ ಆವಾಗಲೇ ಗೊತ್ತಾಗುತ್ತೆ. ಸೊ ಮುಂಚೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಕೂಡ ಟಿ ಇ ಟಿ ಪರೀಕ್ಷೆ ಬರಿಬಹುದಾಗಿತ್ತು, ಹಾಗೆ G P S T R ಪರೀಕ್ಷೆನೂ ಕೂಡ ತೊಗೊಳ್ಬೋದಾಗಿತ್ತು. ಸುಮಾರು ಜನ ತೊಗೊಂಡಿದ್ರು, ಟಿ ಇ ಟಿ ಕ್ಲಿಯರ್ ಮಾಡಿಕೊಂಡು G P S T R ಪರೀಕ್ಷೆ ತೊಗೊಂಡಿದ್ರು. ಸೊ ನೋಡೋಣ ಮುಂದೆ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ತುಂಬ ಜನಕ್ಕೆ ಗೊಂದಲ ಇತ್ತಲ್ವ, ನಾನು ನಾನು ಬರಿಬೋದಾ ಪಿ ಎಸ್ ಟಿ ಆರು, ನಾನು G P S T R ಬರ್ಬೋದಾ, H S T R ಬರಿಬೋದಾ ಅಂತ. I hope ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.